ಎಲ್ರಿಗೂ ಸ್ವಾಗತ Dzire Kannadiga YouTube ಚಾನಲ್ಗೆ. ಎಲ್ರಿಗೂ ನಮಸ್ಕಾರ. ಎಲ್ಲ ಹುಡುಗಿಯರು ಈ ವಿಡಿಯೋನ ಪೂರ್ತಿಯಾಗಿ ನೋಡ್ರಿ. ಏನು ಗೊತ್ತಿಲ್ಲ ಇವ್ರ ಪ್ರಾಬ್ಲಮ್ಮು, ಬಟ್ ನಡು ರಸ್ತೆಯಲ್ಲಿ ಆ ಹುಡುಗ ನಾಯಿ ಹೊಡೆದಂಗೆ ಹೊಡಿತಿದ್ದಾನೆ ಈ ಹುಡುಗಿಗೆ. ನಿಮ್ಮದು ಕೂಡ ಒಂದಿನ ಇದೇ ರೀತಿ ಆಗ್ಬೋದು. ಸೊ ಎಲ್ಲ ಹುಡುಗಿಯರು ನಿಮ್ಮ ನಿಮ್ಮ ಏನೋ ಜವಾಬ್ದಾರಿನ ನೀವೇ ಇಟ್ಕೊಳ್ಳಿ. ಯಾಕಂದರೆ ನಡು ರಸ್ತೆಯಲ್ಲಿ ನಿಮ್ಮದು ನೀವೇ ಕಳ್ಕೊಬೇಡಿ ಜವಾಬ್ದಾರಿ ಅನ್ನೋದು. ಇನ್ನೊಂದು ಹುಡುಗರಿಗೆ ಹೇಳೋದು ಒಂದೇ ಮಾತು, ಏನು ಗೊತ್ತಾ? ನಿಮ್ಮ ಲವ್ ಇದ್ದರೆ ಪರ್ಸನಲ್ ಆಗಿ ಇಟ್ಕೋರಿ. ಇನ್ನೊಬ್ಬರ ಅಂದರೆ ಅವರು ಕೂಡ ಇನ್ನೊಬ್ಬರ ತಂಗಿ ಆಗಿರ್ತಾರೆ. ಸೊ ಸ್ವಲ್ಪ ಯೋಚನೆ ಮಾಡಬೇಕಾದ ವಿಚಾರ ಇದು. ಯಾಕಂದರೆ ಇನ್ನೊಬ್ಬರನ್ನ ನಾವು ಈ ಥರ ನಡು ರಸ್ತೆಯಲ್ಲಿ ಹೊಡೆಯೋದು ತಪ್ಪು. ಯಾಕಂದರೆ ನಮ್ಮ ಪರ್ಸ್ನಲ್ ಆಗಿ ಅವ್ರು ಲವ್ ಮಾಡಿರ್ತಾರೆ. ಸೊ ಅವರು ಏನೋ ತಪ್ಪು ಮಾಡಿರ್ತಾರಂತ ಈ ಥರ ನಡು ರಸ್ತೆಯಲ್ಲಿ ಹೊಡೆಯೋದು ಅದು ನಮ್ಮ ದೊಡ್ಡ ತಪ್ಪಾಗುತ್ತೆ. ಸೊ ಹುಡುಗರಿಗೆ ಹೇಳೋದು ಇದೇ ಮಾತು. ನಂದು ಏನಾದರೂ ತಪ್ಪಾಗಿ ಮಾತಾಡಿದ್ರೆ, ನಾನು ಕೂಡ ಲವ್ ಮಾಡೀನಿ. ಸೊ ನಮ್ಮ ಹುಡುಗಿ ಕೂಡ ನನಗೆ ಬಿಟ್ಟು ಹೋಗಿ ಇನ್ನೊಬ್ಬರನ್ನ ಮದುವೆ ಆಗಿ ಒಂದು ಪಾಪು ಕೂಡ ಆಗಿದೆ. ಸೊ ನಾನು ಏನೂ ಮಾಡೋಕ್ಕಾಗಲ್ಲ. ಸೊ ಅದರಿಂದ ಹೇಳೋದು, ನೀವು ಕೂಡ ಏನೂ ತಪ್ಪು ಮಾಡೋಕ್ಕೆ ಹೋಗಬೇಡಿ ಹುಡುಗರು. ಮತ್ತು ಹುಡುಗಿಯರಿ, ಏನು ಗೊತ್ತಾ, ನಿಮ್ಮ ಅಪ್ಪ ಅಮ್ಮ ಏನಿರ್ತಾರಲ್ಲ, ಸೊ ಅವರು ಏನು ನಿಮ್ಮ ಬಗ್ಗೆ ಕನಸನ್ನ ಕಟ್ಕೊಂಡಿರ್ತಾರೆ. ಏನೋ ನನ್ನ ಮಗಳು ಓದಕ್ಕಂತ ಹೋಗಿರ್ತಾಳೆ ಅಂತ ಸಿಕ್ಕಾಪಟ್ಟೆ ಏನೋ ಅಮ್ಮ ರೊಕ್ಕ ಗಿಕ್ಕ ಎಲ್ಲ ಹಾಕಿಡ್ತಾರೆ. ಅಂದರೆ ನನ್ನ ಮಗಳು ಇನ್ನೊಂದು ಊರಿಗೆ ಓದಕ್ಕೆ ಅಂತ ಹೋಗ್ತಿರ್ತಾಳೆ, ಓಕೆನಾ? ನನ್ನ ಮಗಳು ಚೆನ್ನಾಗಿ ಓದಿ ಮುಂದೆ ಒಂದು ಏನೋ ದೊಡ್ಡ ವ್ಯಕ್ತಿ ಆಗ್ತಾಳೆ ಅಂತ. ಸೊ ಈ ಡಾಕ್ಟ್ರ್ ಆಗಲಿ, ಇಂಜಿನಿಯರ್ ಆಗಲಿ, ಏನೋ ಕನಸುಗಳನ್ನು ದೊಡ್ಡ ದೊಡ್ಡ ಪೊಲೀಸ್ ಆಗಲಿ, ಏನೋ ದೊಡ್ಡ ದೊಡ್ಡ ಕನಸುಗಳನ್ನ ಕಟ್ಕೊಂಡಿರ್ತಾರೆ. ಸೊ ಅಂಥ ತಂದೆ ತಾಯಿನ ನೀವು ಯಾವತ್ತೂ ಮೋಸ ಮಾಡೋಕ್ಕೆ ಹೋಗಬೇಡಿ. ಯಾಕಂದರೆ ಏನೋ ನಿಮ್ಮ ಲವ್ ಗಿವ್ ಇದೆ ಅಲ್ಲ, ಸೊ ಅದು ಎಲ್ಲ ನಿಮ್ಮ ಏನೋ ಕರಿಯರ್ ಸಕ್ಸಸ್ಫುಲ್ ಆದಮೇಲೆ ನೀವು ಎಲ್ಲ ಮಾಡ್ಕೋರಿ ಅದನ್ನು. ಸೊ ಯಾವುದೇ ಥರದ ತಪ್ಪು ಮಾಡೋಕ್ಕೆ ಹೋಗ್ಬೇಡ್ರಿ. ಇದೇ ರೀತಿ ನಿಮ್ಮದು ಕೂಡ ಒಂದು ದಿನ ಆಗುತ್ತೆ. ಅದರಿಂದ ನೀವೇ ಒಂದು ಸ್ವಲ್ಪ ನಿಮ್ಮ ಹುಡುಗನ್ ಇವಾಗ ಲವ್ ಮಾಡಿದ್ರು ಓಕೆ, ಸೊ ಏನಿದೆಲ್ಲ ಲವ್ ಮಾಡಿದ್ರು ನಿಮ್ಮ ಹುಡುಗರನ್ನ ನೀವೇ ಕಂಟ್ರೋಲಿ ಇಟ್ಕೋರಿ. ಈ ಥರ ನಡು ರಸ್ತೆಯಲ್ಲಿ ನೀವು ಹುಡುಗರ ಕಡೆಯಿಂದ ಹೊಡೆಸ್ಕೊಂಡು ನಿಮ್ಮ ಮಾನನ ನೀವು ಹಾಳು ಮಾಡ್ಕೋಬೇಡಿ. ಸೊ ಹುಡುಗಿಯರಿಗೆ ನಾ ಏನಾದರೂ ತಪ್ಪಾಗಿ ಮಾತಾಡಿದ್ರೆ ಸೊ ಕ್ಷಮೆ ಇರಬೇಕು. ಯಾಕಂದರೆ ನನಗೂ ಕೂಡ ಒಬ್ಬಾಕಿ ತಂಗಿದ್ದಾಳೆ. ಸೊ ನಾ ಯಾವುದೇ ಥರದ ಹುಡುಗಿಯರ ಬಗ್ಗೆ ಆಗಲಿ, ಹುಡುಗರ ಬಗ್ಗೆ ಆಗಲಿ, ನಾ ಏನೂ ಕೆಟ್ಟದಾಗಿ ಮಾತಾಡಿಲ್ಲ. ಬಟ್ ಹುಡುಗಿಯರಿಗೆ ಈ ಥರ ಯಾರೂ ಹಿಂಸೆ ಕೊಡಕ್ಕೆ ಹೋಗ್ಬೇಡಿ. ನನಗೆ ವಿಡಿಯೋ ನೋಡಿ ಏನೋ ಬೇಜಾರಾಗ್ತಾಯಿತ್ತು. ಸೊ ಅದರಿಂದ ಈ ವಿಡಿಯೋ ಎಲ್ಲಿಂದಿದೆ ಅಂತ ನನಗೆ ಗೊತ್ತಿಲ್ಲ ನಿಜ ಹೇಳ್ಬೇಕಂದ್ರೆ. ಸೊ ಈ ವಿಡಿಯೋ ಇದೆಲ್ಲ ನನ್ಗೆ ನೋಡಿ ನೋಡಿ ತುಂಬ ಬೇಜಾರಾಗ್ತಾಯಿತ್ತು. ಸೊ ಅದರಿಂದ ಈ ನಾ ವಿಡಿಯೋ ಮಾಡಿದ್ದು. ಹೀಗಾಗಿ ಎಷ್ಟೋ ಹುಡುಗಿಯರು ಪಾಪ ನನ್ನ ಮಾನ ಏನು ಉಳೀತಂತ ನಡು ರಸ್ತೆಯಲ್ಲಿ ನನಗೆ ಹೊಡೆದಿದ್ದಾನೆ ಅಂತ. ಸೊ ಏನೋ ಹುಡುಗಿಯರು, ಕೆಲವೊಂದಿಷ್ಟು ಹುಡುಗಿಯರು ಬೇರೆ ರೀತಿ ಯೋಚನೆ ಮಾಡಿ ಅವರು ಸೂಸೈಡ್ನ ಅಟೆಂಡ್ ಮಾಡ್ಕೋತಾರೆ. ಸೊ ಆ ಥರ ಯಾರೂ ಮಾಡ್ಕೋಬೇಡಿ. ನಿಮ್ಮ ಅಪ್ಪ ಅಮ್ಮನ ಕನಸನ್ನು ನೀವು ನೆರವೇರಿಸ್ರಿ.
ನಿಮ್ಮ ಅಪ್ಪ ಅಮ್ಮನ ಏನಿದೆಲ್ಲ ಜವಾಬ್ದಾರಿ ಅನ್ನೋದು ಏನೋ ನಿಮ್ಮ ಮೇಲೆ ಹಾಕಿರ್ತಾರೆ, ಆ ಜವಾಬ್ದಾರಿಯನ್ನು ನೀವು ನಿಭಾಯಿಸ್ರಿ. ಯಾರು ಕೂಡ ಈ ತಪ್ಪನ್ನ ಮಾಡೋಕೆ ಹೋಗ್ಬೇಡ್ರಿ. ಯಾಕಂದ್ರೆ ಕೆಲವೊಂದಿಷ್ಟು ಜನ ಇರ್ತಾರೆ, ಈ ಥರ ತಪ್ಪು ಮಾಡ್ಕೋತಾರೆ. ಬಟ್ ಪಾಪ ಯಾರಿಗ್ಯಾರಿಗೋ ಒಬ್ಬೊಬ್ಬರೇ ಮಕ್ಕಳಾಗಿರ್ತಾರೆ. ಸೊ ಅವ್ರು ಪಾಪ ಏನೋ ತುಂಬ ಇದು ಫೀಲ್ ಮಾಡ್ಕೋತಾರೆ. ಅವ್ರು ಸಾಯೋ ತನಕ ನಿಮ್ಮ ಬಗ್ಗೆನೇ ಯೋಚನೆ ಮಾಡ್ತಿರ್ತಾರೆ. ಯಾರು ಕೂಡ ದಯವಿಟ್ಟು ಆ ಥರ ಏನೂ ಇದು ಮಾಡೋಕೆ ಹೋಗ್ಬೇಡ್ರಿ. ಎಲ್ಲರೂ ಅಪ್ಪ ಅಮ್ಮನ ಮಾತು ಕೇಳಿಕೊಂಡು ನೀವು ಏನೋ ಜವಾಬ್ದಾರಿನ ಅನ್ನೋದು ಇಟ್ಕೋರಿ. ಸೊ ಎಂಥದೇ ಇದ್ದರೂ, ಕಷ್ಟ ಬಂದರೂ ನಿಮ್ಮ ಅಪ್ಪ ಅಮ್ಮ ನಿಮ್ಮ ಜೊತೆಯಲ್ಲಿ ಇರ್ತಾರೆ, ಯಾವತ್ತೂ ಕೈ ಬಿಡಲ್ಲ. ನಿಮ್ಗೆ ಇಷ್ಟ ಆದ್ರೆ ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಯಾಕಂದ್ರೆ ಹೊಸದಾಗಿ ನಾನು ಯೂಟ್ಯೂಬನ್ನ ಸ್ಟಾರ್ಟ್ ಮಾಡೀನಿ. ನಮ್ಮ ಕಡೆಯಿಂದ ನಿಮ್ಗೆ ಹೆಲ್ಪ್ ಆಗ್ತಿದ್ರೆ ಅಷ್ಟೇ ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ. ಏನೋ ಮಾಡಂತ ಹೇಳ್ತಿಲ್ಲ, ಸೊ ಮಾಡಿರಿ. ಏನೋ ನಿಮ್ಮಿಂದ ನಮಗೂ ಹೆಲ್ಪ್ ಆಗುತ್ತೆ, ಅದರಿಂದ ಈ ಹೇಳ್ತಾ ಇದ್ದೀನಿ. ಮಾಡ್ತಿದ್ರೆ ನಮ್ಗೆ ಅಷ್ಟೇನಿಲ್ಲ, ಮಾಡ್ತಿದ್ರೆ ಅಷ್ಟೇ ಮಾಡಿ, ಇಲ್ಲಾಂದ್ರೆ ಬಿಟ್ಟರು ಬಿಡಿ, ಓಕೆನಾ? ಸೊ.